ಪ್ರಧಾನ ಇದೆ. ಹಾಗೆ ಎಲ್ಲ ಈ ಕ್ರೀಡೆಯಲ್ಲಿ ಅನೇಕ ವಿವಿಧ ವಿಧ ಔರಾ ತಾಲೂಕು, ಭಾ- ಭಾಲ್ಕಿ ತಾಲೂಕಲ್ಲಿಂದ ಎಲ್ಲ ಕಡೆಯಿಂದ ಮಹಿಳೆಯರು ಬಂದು ಕ್ರೀಡೆಯಲ್ಲಿ ಭಾಗವಹಿಸುವುದು ಒಂದು ಸಂತೋಷ ಸಂತ ಸಂಗತಿ ಇತ್ತು. ಹಾಗೆ ಕರ್ನಾಟಕ ರಾಜ್ಯ ಸರ್ಕಾರ ಆ, ನೌಕರರ ಸಂಘದ ಇತಿಹಾಸದಲ್ಲಿ ಮಹಿಳಾ ದಿನಾಚರಣೆ ಪ್ರಾರಂಭಿಸಿದ ಮೊಟ್ಟ ಮೊದಲ ಬೀದರ್ ಜಿಲ್ಲೆಗೆ ನಮಗೆ ಹೆಮ್ಮೆಯ ವಿಷಯವನ್ನು ನಾವು ಕರ್ನಾಟಕ ರಾಜ್ಯ ಮಹಿಳಾ ಆ, ಜಿಲ್ಲಾ ಶಾಖೆಗೆ ನಾವು ಹೆಮ್ಮೆಯಿಂದ ಹೇಳ್ಕೊಂಡು ಒಂದು ಜೋರಾದ ಚಪ್ಪಾಳೆಯಿಂದ ನಾವು ಹೆಮ್ಮೆ ಪಡೋಣ ಅಂತ ನಿಮ್ಗೆ ಹೇಳ್ತೀನಿ. ಹಾಗೆ ಹಲವಾರು ಸ ಹಲವಾರು ದಿವಸಗಳ ವರ್ಷಗಳಿಂದ ನಾವು ಈ ಮಹಿಳಾ ದಿನಾಚರಣೆ ಆಚರಿಸ್ತಾ ಬಂದಿತ್ತು. ಈಗ ನೂತನವಾಗಿ ನಮ್ಮ ಅಧ್ಯಕ್ಷರು ಕೂಡ ಇದರಲ್ಲಿ ಸ್ವಇಚ್ಛೆಯನ್ನು ಒಂದು ಇಚ್ಛಾಶಕ್ತಿಯನ್ನು ತೋರಿ ಒಂದು ಎ- ಹದಿನೈದು ದಿವಸಗಳ ಕೆಳಗೆ ಎಲ್ಲ ನಮ್ಮ ಹೆಣ್ಣು ಮಕ್ಕಳನ್ನು ಕರೆದು, ಮಹಿಳಾ ಆ, ಪದಾಧಿಕಾರಿಗಳನ್ನು ಕರೆದು, ನಾವು ಕೂಡ ಈ ವರ್ಷವೂ ನಾವು ಮಹಿಳಾ ದಿನಾಚರಣೆ ಮಾಡೋಣ, ಒಂದು ಒಳ್ಳೆಯ ರೀತಿಯಿಂದ ಎಲ್ಲ ನೀವು ನಡ್ಸ್ಕೊಂಡು ಹೋಗೋಣ ಅಂತಂದಾಗ ನಾವೆಲ್ಲರೂ ಉತ್ಸಾಹ ಹರ್ಷದಿಂದ ಒಪ್ಪಿಕೊಂಡು, ಅವರು ನಮಗೆ ನಾವು ಅಂದಿದ್ದೆಲ್ಲ ಕೇಳಿ, ಆಮೇಲೆ ಅವರೆಲ್ಲ ನಮ್ಗೆ ಸಹಕಾರ ಕೊಡ್ತಾ ಹೋದಾಗ ಕ್ರೀಡೆಗಳು ನಡೆದು, ಅದೇ ರೀತಿ ಇವತ್ತು ಈ ಒಂದು ಭವ್ಯವಾದ ಕಾರ್ಯಕ್ರಮವನ್ನು ಆಯೋಜಿಸಲು ಅವರ ನಮ್ಮ ಒಂದು ಹೊಸ ಅಧ್ಯಕ್ಷರ ಇಚ್ಛಾಶಕ್ತಿಯೇ ಕಾರಣ ಅಂತ ಹೇಳಿ ಬಯಸುತ್ತೇನೆ. ಅವರಿಗೆ ಒಂದು ಜೋರಾದ ಜೋರಾದ ಚಪ್ಪ ಚಪ್ಪಾಳೆಯೊಂದಿಗೆ ನಮ್ಮ ಮಹಿಳಾ ಮಹಿಳೆಯರ ಕಡೆಯಿಂದ ಒಂದು ತುಂಬ ಹೃದಯದ ಧನ್ಯವಾದಗಳನ್ನು.
ಡಾಕ್ಟರ್ ವೈಶಾಲಿ ದೇವಪ್ಪ ಮೇಡಮ್ ಅವರಿಗೆ ಒಂದ್ಸಲ ಜೋರಾದ ಚಪ್ಪಾಳೆಗಳ ಮೂಲಕ ನಾವು ಧನ್ಯವಾದವನ್ನ ಹೇಳೋಣ. ಧರೆಯ ಮೇಲೆ ಜೀವ ಸಂಕುಲವನ್ನ ತಾಯಿಗೆ, ಆ ತಾಯಿ ಯಾರು ಬೇರೆ ಅಲ್ಲ, ನಾವೇ ಮಹಿಳೆಯರು. ಹಾಗಾಗಿ ಮಹಿಳೆಯರಿಗೆ ಗೌರವ ಸಲ್ಲಿಸುವುದು ನಮ್ಮ ಆದ್ಯ ಕರ್ತವ್ಯವೆಂಬುವಂತೆ ಕೊಟ್ಟಿರುವಂತ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ ನಾವು ಎಲ್ಲರೂ ಚಿರಋಣಿಯಾಗಿದ್ದೀವಿ ಅನ್ನುವಂಥದ್ದನ್ನ ಹೇಳ್ತಾ, ಇದೀಗ ಈ ಒಂದು ಕಾರ್ಯಕ್ರಮದ ಜ್ಯೋತಿ ಪ್ರಜ್ವಲನೆ ಮತ್ತು ಸಸಿಗೆ ನೀರೆರೆಯುವ ಮೂಲಕ, ಹಾಗೆ ಶ್ರೀಮತಿ ಸುರೇಖಾ ಮ್ಯಾಮ್, ಕುಲ ಸಚಿವೆ, ಬೀದರ್ ವಿಶ್ವವಿದ್ಯಾಲಯ ಕೊಡ್ಬೇಕಂತೇಳಿ ನಾನು ಕೇಳ್ಕೊಳ್ತೇನೆ. ದಯವಿಟ್ಟು ಎಲ್ಲರೂ ಜೋರಾದ ಚಪ್ಪಾಳೆಯ ದೀಪಂ ಜ್ಯೋತಿ ಪ್ರಜ್ವಲಿಸುವಂತಹ, ಜ್ಯೋತಿ ಬೆಳಗಿಸುವುದರೊಂದಿಗೆ ಇವತ್ತರಲ್ಲಿ ಮತ್ತು ಉಳಿದ ಎಲ್ಲ ಮಹನೀಯರಿಗೂ ಸಮೇತ ನಾನು ವಿನಂತಿಯನ್ನ ಮಾಡ್ಕೊಳ್ತೀನಿ. ದಯವಿಟ್ಟು ಎಲ್ಲರೂ ಚಪ್ಪಾಳೆಯ ಮೂಲಕ ಈ ಉದ್ಘಾಟನೆಗೆ ಅನುವು ಮಾಡಿಕೊಡೋಣ. ಓಂ ಅಸತೋಮ ಸದ್ಗಮಯ. ಈ ಹಿಂದೆ ನಾವು ನೋಡ್ತಾ ಇರೋದು ಯಾವ ರೀತಿ ಒಂದು ಕ್ಯಾಲೆಂಡರ್ ಎಲ್ಲರಿಗೂ ನೆನಪಿರ್ಬೋದು. ಆದ್ರೆ ಈ ನಮ್ಮ ಪ್ರತಿಯೊಂದು ದಿನಗಳು ಶುಭವಾಗಲಿ, ಪ್ರತಿಯೊಂದು ಕ್ಷಣಗಳು, ಪ್ರತಿಯೊಂದು ಕಾರ್ಯಗಳು ಸಿದ್ಧಿಯಾಗಲಿ ಎನ್ನುವಂತ ಶಕ್ತಿಯೊಂದಿಗೆ ಇವತ್ತಿನ ಈ ಕ್ಯಾಲೆಂಡರ್ ಮತ್ತೆ ನಮ್ಮ ಕಾರ್ಯಕ್ರಮ ಮುಂದುವರಿಯುತ್ತದೆ.
ಹಾಗೆ ಗೀತೆಯಾಗಿ ಸಂಗೀತದೊಂದಿಗೆ ಇಲ್ಲಿ ಅವರು ಪ್ರಸ್ತುತಪಡಿಸ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಒಂದ್ಸಲ ಜೋರ್.
ಅಧಿಕಾರ ಬಗ್ಗೆ ಮಾತನಾಡ ಮಾತನಾಡುವುದೇ ಅಷ್ಟು ಮಾತ್ರವಲ್ಲ, ಬದಲಿಗೆ ಮಾನವ ಸಮಾಜದಲ್ಲಿ ಮಹಿಳೆಯರು ವಹಿಸುತ್ತಿರುವ ಮಹತ್ವದ ಪಾತ್ರವನ್ನು ಸ್ಮರಿಸಿ ಮಹಿಳೆಯರಿಗೆ ಒಂದು ಕೃತಜ್ಞತೆಯನ್ನು ಅರ್ಪಿಸುವ ದಿನ. ಮಹಿಳೆಯರು ತಾಯಿಯಾಗಿ, ಸಹೋದರಿಯಾಗಿ, ಹೆಂಡತಿಯಾಗಿ ಮತ್ತು ಮಗಳಾಗಿ ನಿರ್ವಹಿಸುವ ಪಾತ್ರ ಮಾನವ ಜೀವನದಲ್ಲಿ ಅತಿ ಮಹತ್ವವಾಗಿದೆ. ಮಹಿಳೆಯರು ತ್ಯಾಗ, ಸಹಿಷ್ಣುತೆ ಮತ್ತು ಕ್ರಿಯಾಶೀಲ ಗುಣಕ್ಕೆ ಸರಿಸಾಟಿ ಇಲ್ಲ. ತಾಯಿಯನ್ನು ದೇವರಿಗೆ ಹೋಲಿಸಲಾಗಿದೆ. ಭಾರತೀಯ ಸಂಸ್ಕೃತಿಯಲ್ಲಿ ಸ್ತ್ರೀಯರನ್ನು ಗೌರವಿಸುವ ಸ್ಥಳದಲ್ಲಿ ದೇವತೆಗಳು ವಾಸವಾಗುತ್ತಾರೆ ಅಂತ ಮಹಿ- ಮಹಿಮೆಯನ್ನು ಹೇಳುತ್ತ ಹೇಳಲಾಗುತ್ತದೆ. ಮಹಿಳೆಯರು ಬಹು ಹಿಂದಿನ ಕಾಲದಿಂದಲೂ ಪುರುಷರಿಗೆ ಕಡಿಮೆ ಇಲ್ಲ ಇಲ್ಲದ ಶಕ್ತಿ ಸಾಮರ್ಥ್ಯ ಪ್ರದರ್ಶಿಸುತ್ತಾರೆ. ಮಹಿಳಾ ಋಷಿಗಳಿದ್ರು, ಮಹಿಳೆ ಶರಣರು ಇದ್ರು. ಅಕ್ಕ ಮಹಾದೇವಿ, ಜೊತೆಗೆ ಮಹಿಳೆಯರು ಸ್ವಾತಂತ್ರ್ಯ ಹೋರಾಟಗಾರರು ಕೂಡ ಇದ್ರು, ರಾಣಿ ಲಕ್ಷ್ಮೀಬಾಯಿ, ಕಿತ್ತೂರು ರಾಣಿ ಚೆನ್ನಮ್ಮ ಅವರು. ಜೊತೆಗೆ ಮಹಿಳೆಯರು ರಾಜಕೀಯದಲ್ಲಿ ಕೂಡ ಮಹತ್ವದ ಪಾತ್ರ ವಹಿಸಿದ್ದಾರೆ. ಶ್ರೀಮತಿ ಇಂದಿರಾ ಗಾಂಧಿಯವರು ಭಾರತದ ಪ್ರಧಾನಮಂತ್ರಿಯಾಗಿದ್ದರು. ಈಗ ನಮ್ಮ ರಾಷ್ಟ್ರಪತಿಯವರು ಕೂಡ ಒಬ್ಬರು ಮಹಿಳೆಯವರು ಇದ್ದಾರೆ. ಮುಖ್ಯಮಂತ್ರಿಗಳು ಕೂಡ ನಮ್ಮ ದೇಶದಲ್ಲಿ ಮಹಿಳೆಯರಾಗಿದ್ದರು. ಜೊತೆಗೆ ಈಗ ಕೆಲವೊಂದು ದೇಶದ ಮುಖ್ಯಮಂತ್ರಿ, ಉದಾಹರಣೆಗೆ ಡೆಲ್ಲಿ ಮಹಿಳೆಯರು ಮುಖ್ಯ ಮುಖ್ಯಮಂತ್ರಿ ಕೂಡ ಇದ್ದಾರೆ. ಸಾಕಷ್ಟು ಮಹಿಳೆ ಮಂತ್ರಿಗಳು ಕೂಡ ಇದ್ದಾರೆ. ಮಹಿಳೆಯರಿಗೆ ಗ್ರಾಮ ಪಂಚಾಯತಿಯಲ್ಲಿ ಸಾಕಷ್ಟು ಮೂವತ್ತ್ಮೂರು ಪರ್ಸೆಂಟ್ ರಿಸರ್ವೇಶನ್ ಇರೋದ್ರಿಂದ ಮಹಿಳೆ ಅಧ್ಯಕ್ಷರು ಕೂಡ ಗ್ರಾಮ ಪಂಚಾಯತಿಯಲ್ಲಿ ಮಹಿಳೆಯರಿದ್ದಾರೆ. ಸೊ ರಾಜಕೀಯದಲ್ಲಿ ಈಗಾಗಲೇ ಮಹಿಳೆಯರು ತಮ್ಮ ಛಾಪನ್ನು ಮೂಡಿಸುತ್ತಾ ಇದ್ದಾರೆ. ಜೊತೆಗೆ ಕ್ರೀಡೆಯಲ್ಲಿ ಪಿ ವಿ ಸಿಂಧು ಇದ್ದಾರೆ, ಸಾಕ್ಷಿ ಮಲ್ಲಿಕ್ ಇದ್ದಾರೆ, ಪಿ ಟಿ ಉಷಾ ಇದ್ದಾರೆ. ಒಲಿಂಪಿಕ್ ಅಲ್ಲಿ ಮೆಡಲ್ ಕೂಡ ಅವರೆಲ್ಲರೂ ಗಳಿಸಿದ್ದಾರೆ. ಮಹಿಳೆ ವಿಜ್ಞಾನಿಗಳಿದ್ದಾರೆ, ಮೇರಿ ಕ್ಯೂರಿ ಇತ್ಯಾದಿಗಳು. ಜೊತೆಗೆ ನಮ್ಮ ಬಿಸಿನೆಸ್ ಕ್ಷೇತ್ರದಲ್ಲಿ ಕೂಡ ಬಹಳಷ್ಟು ಮಹಿಳೆಯರು ಈಗ ದೊಡ್ಡ ದೊಡ್ಡ ಕಂಪನಿದು ಚೇರ್ಮನ್ ಇದ್ದಾರೆ, ಎಂ ಡಿ ಇದ್ದಾರೆ, ಬ್ಯಾಂಕ್ಗಳದ್ದು ಮುಖ್ಯಸ್ಥರಿದ್ದಾರೆ, ದೊಡ್ಡ ದೊಡ್ಡ ಕಂಪನಿಗಳದ್ದು ಮುಖ್ಯಸ್ಥರು ಮಹಿಳೆಯರಿದ್ದಾರೆ. ಇತ್ತೀಚೆಗೆ ಕೂಡ ಅಂತರಿಕ್ಷದಲ್ಲಿ ಒಂಬತ್ತು ತಿಂಗಳು ಇದ್ರು ಅವರು, ಈಗ ನಮ್ಮ ಪೃಥ್ವಿಗೆ ಬಂದಿದ್ದಾರೆ. ಅವರು ಎಷ್ಟೊಂದು ಕಾಲ ರೀತಿ ತಮ್ಮ ಧೈರ್ಯ, ಆತ್ಮವಿಶ್ವಾಸ ಮಾನವ ಜನಾಂಗಕ್ಕೆ ಆದರ್ಶವಾಗಿರುವ ಸುನೀತಾ ವಿಲಿಯಮ್ಸ್ ಕೂಡ ಇದ್ದಾರೆ. ಸೊ ಹೇಳ್ತಾ ಹೋದ್ರೆ ಈ ಪಟ್ಟಿ ಇನ್ನ ಬಹಳ ದೊಡ್ಡದಾಗಿದೆ. ಭಾರತದ ಸಂವಿಧಾನ ದಾನವು ಪುರುಷರಷ್ಟೇ ಸನ್ಮಾನ, ಸಮಾನ ಸ್ಥಾನ, ಮಾನ ಗೌರವವನ್ನು ಮಹಿಳೆಯರಿಗೆ ನೀಡಿದೆ. ಮಹಿಳೆಯರಿಗೆ ಆರ್ಥಿಕ, ಸಾಮಾಜಿಕ ಸ್ಥಾನ ಮಾನವನ್ನು ನೀಡುವುದರ ಜೊತೆಗೆ ರಾಜಕೀಯ ಪ್ರಾತಿನಿಧ್ಯವನ್ನು ಸಹ ನೀಡಲಾಗಿದೆ. ಇತ್ತೀಚೆಗೆ ಮಹಿಳಾ ರಿಸರ್ವೇಶನ್ ಬಿಲ್ ಕೂಡ ಸಂಸದೆಯಲ್ಲಿ ಪಾಸ್ ಆಗಿತ್ತು. ಮಹಿಳೆ ಅಬಲೆ ಅಲ್ಲ, ಪುರುಷನಷ್ಟೇ ಸಬಲಳು. ಮಹಿಳಾ ಶಕ್ತಿ ಜಾಗೃತವಾಗಬೇಕು. ಮಹಿಳೆಯರು ಸಂವಿಧಾನವು ತಮಗೆ ನೀಡಿದ ಸ್ಥಾನಮಾನವನ್ನು, ಗೌರವವನ್ನು ಬಳಸಿಕೊಂಡು ಮುನ್ನಡೆಯಬೇಕು. ನಾರಿ ಶಕ್ತಿಯೇ ದೇಶವನ್ನು ಮುನ್ನಡೆಸುವ ಶಕ್ತಿಯಾಗಿದೆ. ತಾಯಿತನದ ಪ್ರತೀಕವಾಗಿ ನಾರಿಯರನ್ನು ಗೌರವಿಸುವುದು ನಮ್ಮೆಲ್ಲರ ಕರ್ತವ್ಯ ಅಂತ ಹೇಳುತ್ತಾ ನನ್ನ ನಾಲ್ಕು ಮಾತುಗಳನ್ನು ಮುಗಿಸುತ್ತೇನೆ. ಧನ್ಯವಾದ.
ಕೆಲಸ ಮಾಡುವ ರಾಜ್ಯಶಾಸ್ತ್ರದ ಪರಿಣಿತಿ ಪಡೆದವರು ಇವರು. ಬಿರು ಮಾತನಾಡದೆ ಮನೆಗೆ ಬಂದವರ ಕಷ್ಟ ನೋವು ನಲಿವುಗಳನ್ನ ಸಾವಧಾನ ಚಿತ್ತದಿಂದ ಆಲಿಸಿ ಯಜಮಾನರಿಂದ ಸಂಕಷ್ಟಕ್ಕೆ ಪರಿಹಾರ ಹುಡುಕಿಕೊಡುವ ಪರೋಪಕಾರದ ಹೆಣ್ಣು ಮಗಳು ಇವರು. ದಯವಿಟ್ಟು ಎಲ್ಲರೂ ಚಪ್ಪಾಳೆಗಳು ಬರಲಿ. ರಾಜ್ಯ ಸರ್ಕಾರಿ ನೌಕರ ಸಂಘದ ಜಿಲ್ಲಾಧ್ಯಕ್ಷರಾಗಿ ಸೋಮಶೇಖರ್ ಮೈದೂನರನ್ನ ಆಯ್ಕೆ ಮಾಡಲು ದೇವರಲ್ಲಿ ಮೊರೆಯಿಟ್ಟು ಸಾರ್ಥಕ ಫಲಿತಾಂಶ ಪಡೆದ ಸಾಕ್ಷಾತ್ ತಾಯಿ ಸ್ವರೂಪಿ ಇವರು. ದಾನ ಧರ್ಮ ಮಾಡುತ್ತಾ ಸಾಂಸ್ಕೃತಿಕ ನಾಯಕ ಬಸವಣ್ಣನವರ ಮೌಲಿಕ ವಿಚಾರಗಳನ್ನ.
ಸ್ಥಾನ ಸನ್ಮಾನ ದೊರೆಯುತ್ತದೆಯೋ ಅಲ್ಲಿ ದೇವತೆಗಳು ನೆಲೆಸುತ್ತಾರೆ ಎನ್ನುವ ಮಾತನ್ನು ಹೇಳುತ್ತಾ, ಇವತ್ತಿಗೆ ನಾವು ಈ ಒಂದು ಹೆಣ್ಣನ್ನ ಪ್ರಕೃತಿ, ಹೆಣ್ಣನ್ನ ಸಂಸ್ಕೃತಿ, ಹೆಣ್ಣನ್ನ ಜಗತ್ತಿನ ಮಹಾಶಕ್ತಿ ಎನ್ನುವಂತಹ ಮಾತನ್ನು ಹೇಳುತ್ತಾ, ಇಂದಿನ ಮಹಿಳೆಯರು ಒಂದು ಕ್ಷೇತ್ರಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಇವತ್ತು ವಿಜ್ಞಾನ, ತಂತ್ರಜ್ಞಾನ, ವೈದ್ಯಕೀಯ, ಆರ್ಥಿಕ, ಸಾಮಾಜಿಕ, ರಾಜಕೀಯ, ರಕ್ಷಣಾ ವ್ಯವಸ್ಥೆ ಎಲ್ಲ ಕಡೆ ತನ್ನ ಛಾಪುಗಾಲನ್ನು ಮೂಡಿಸುತ್ತಿರುವವಳು ಮಹಿಳೆ. ಅವರ ಕೊಡುಗೆಯನ್ನು ಸ್ಮರಿಸಲು, ಗೌರವಿಸಲು ಇಂದು ಈ ಮಾರ್ಚ್ ಎಂಟು ಮಹಿಳೆಯರ ಮೀಸಲಾತಿಗಾಗಿ ಇರುವಂತಹ ಒಂದು ವಿಶೇಷ ದಿನವಾಗಿದೆ. ಹೀಗೆ ಮಹಿಳಾ ದಿನಾಚರಣೆ ಆಚರಿಸುತ್ತಾ ಬಂದಿದ್ದು ಇಂದು ದಿನದಲ್ಲ, ಶತಮಾನಗಳಿಂದ ಶತಮಾನಗಳಿಂದ ಅಂದ್ರೆ ಹತ್ತೊಂಬತ್ತು ನೂರ ಹನ್ನೊಂದರಿಂದ ಡೆನ್ಮಾರ್ಕ್, ಆಸ್ಟ್ರಿಯಾ, ಜರ್ಮನಿ, ಸ್ವಿಟ್ಜರ್ಲ್ಯಾಂಡ್ ದೇಶಗಳಲ್ಲಿ ದಶಲಕ್ಷಗಟ್ಟಲೆ ಜನರು ಒಂದು ಕಡೆ ಸೇರಿ ಒಂದು ಮಹಿಳಾ ದಿನಾಚರಣೆಯನ್ನು ಆಚರಿಸಲು ಪ್ರಾರಂಭ ಮಾಡಿದರು. ಈಗ ನಂತರ ಏನಾಯ್ತು ಅಂದ್ರೆ, ಬ್ರಿಟನ್, ಅಮೆರಿಕ ಸೇರಿದಂತೆ ಹಲವು ದೇಶಗಳಲ್ಲಿ ವಿಶೇಷವಾಗಿ ಈ ದಿನವನ್ನು ಆಚರಿಸುವುದು ಪ್ರಾರಂಭವಾಯಿತು. ಮೊದಲ ಬಾರಿಗೆ ಕೂಲಿಗಾಗಿ ಚಳವಳಿ ಮೂಲಕ ಒಂದು ಆರಂಭವಾದಂತಹ ಈ ಮಹಿಳಾ ದಿನಾಚರಣೆ ಇವತ್ತು ಅಮೆರಿಕ, ಯುರೋಪ್ ದೇಶಗಳಲ್ಲಿ ಪ್ರಾರಂಭವಾಗಿ ಮಹಿಳಾ ದಿನಾಚರಣೆ ಎಲ್ಲಿಗೆ ಅಂದ್ರೆ, ಲಿಂಗ ಸಮಾನತೆ ರೂಪಿಸುವಲ್ಲಿ ಪ್ರತಿಯೊಬ್ಬರ ಪಾತ್ರ ಇದೆ. ಈ ಒಂದು ಆಶಯವನ್ನು ಇಟ್ಟುಕೊಂಡು ಇವತ್ತು ದೊಡ್ಡ ದೊಡ್ಡ ವೇದಿಕೆಗಳು ನಿರ್ಮಾಣ ಆಗ್ತಾ ಇದೆ. ಗಣ್ಯರೇ, ಇಲ್ಲಿ ವೇದಿಕೆ ಮೇಲೆ ಆಸೀನರಿರುವಂತಹ ಎಲ್ಲರಿಗೆ ನಾನು ಕೆಲವೊಂದು ಮಹಿಳಾ ದಿನಾಚರಣೆ ಕುರಿತು ಮಾತುಗಳನ್ನು ಹೇಳಲು ಇಷ್ಟಪಡ್ತಾ ಇದ್ದೇನೆ. ಮಹಿಳೆ ಅಂದ್ರೆ ಯಾರು? ಮಹಿ ಅಂದ್ರೆ ಭೂಮಿ, ಇಳೆ ಅಂದ್ರೆ ಭೂಮಿ. ಇಲ್ಲಿ ಮಹಿಳೆ ಅಂದ್ರೆ ಎರಡು ಭೂಮಿ, ಎರಡು ಭೂಮಿ ತೂಕದ ಶಕ್ತಿ, ಸಹನೆ, ಸಾಮರ್ಥ್ಯ ಹೊಂದಿರುವವಳೇ ಮಹಿಳೆ, ಸ್ತ್ರೀ. ಈ ಸ್ತ್ರೀ ಏನ್ ಮಾಡಬಲ್ಲಳು? ಸ್ತ್ರೀ ಇವತ್ತು ಎಲ್ಲ ರಂಗದಲ್ಲಿ ತಾನು ಕೊಟ್ಟಂತ ಕಾರ್ಯಗಳನ್ನು ಸಮರ್ಥಕವಾಗಿ ಮಾಡುವಂತ ಸಾಮರ್ಥ್ಯವನ್ನು ಹೆಣ್ಣಿಗಿದೆ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಹೆಣ್ಣು ವಿಶೇಷ ಶಕ್ತಿಗಳ ಸಂಗಮ. ಹೇಗಂದ್ರೆ, ವೇದ ಕಾಲದಿಂದ ನಾವು ನೋಡುತ್ತಾ ಬಂದಾಗ
ಗಾರ್ಗಿ, ಮೈತ್ರೇಯಿ, ಅಪಲ, ಲೋಪಮುದ್ರ, ವಿಶ್ವಾಂಬರ ಮುಂತಾದ ಮಹಿಳೆಯರಿಗೆ ನಾವು ಬ್ರಹ್ಮವಾದಿನಿಯರು ಅಂತ ಕರೀತೇವೆ. ಅಷ್ಟೇ ಅಲ್ಲ, ಅಂದಿನ ಕಾಲದಲ್ಲಿ ಮಹಿಳೆಯರಿಗೆ ಮತ್ಯಾವ ಸಾಮರ್ಥ್ಯ ಇತ್ತು? ಕ್ಷತ್ರಿಯ ಮಹಿಳೆಯರು ಏನ್ ಮಾಡ್ತಿದ್ರು ಅಂದ್ರೆ ಸಮರ ಕಲೆಯನ್ನ ಬಲ್ಲವರಾಗಿದ್ರು, ಯುದ್ಧಗಳ ಪರಿಣಿತಿಯನ್ನು ಹೊಂದಿದವರಾಗಿದ್ರು. ಇದು ವೇದಕಾಲ. ವೇದದ ಕಾಲವನ್ನು ದಾಟಿ ನಾನು ಮುಂದೆ ಬಂದು ಹನ್ನೆರಡನೇ ಶತಮಾನಕ್ಕೆ ಬಂದ್ರೆ ವಚನ ಸಾಹಿತ್ಯ ಚಳುವಳಿಗೆ ಇವತ್ತು ನಾವು ನೀವೆಲ್ಲ ಕೈ ಜೋಡಿಸಬೇಕು, ಸ್ಮರಿಸಬೇಕು. ನಾವು ಅಣ್ಣ ಸಂಸ್ಕೃತಿ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರು ಅಂದು ಸ್ತ್ರೀ ಸಮಾನತೆಯನ್ನು ಸಾರಿದರು. ಅಂದು ಲಿಂಗ ಸಮಾನತೆಯನ್ನು ಸಾರಿ ಅನುಭವ ಮಂಟಪದಲ್ಲಿ ಅನುಭವ ಗೋಷ್ಠಿಯಲ್ಲಿ ಮಹಿಳೆಯರಿಗೆ ಸರಿ ಸಮಾನವಾಗಿ ನಿಂತವರು ಮಹಿಳೆ, ಪುರುಷರಿಗೆ ಸರಿ ಸಮಾನವಾಗಿ ನಿಂತಹ ಮಹಿಳೆ ಏನ್ ಮಾಡಿದ್ರು ಅಂದ್ರೆ, ಇವತ್ತು ನಮಗೆ ಮಹಿಳೆಯರ ಸಮಾನತೆ ಅಂದಾಗ ಹನ್ನೆರಡನೇ ಶತಮಾನದಲ್ಲಿ ಒಂದು ಅಕ್ಕ ಆ, ಅಕ್ಕನ ನೆನಪು ನಮಗೆಲ್ಲ ಬರುತ್ತೆ. ಹಸಿವಾದರೆ ಭಿಕ್ಷಾನ್ನಗಳುಂಟು, ತೃಷೆಯಾದರೆ ಕೆರೆ ಹಳ್ಳ ಬಾವಿಗಳುಂಟು, ಶಯನಕ್ಕೆ ಹಾಳು ದೇಗುಲಗಳುಂಟು, ಚನ್ನಮಲ್ಲಿಕಾರ್ಜುನೆಯ ಆತ್ಮ ಸಂಗಾತಕ್ಕೆ ನೀನೆನಗುಂಟು. ಅಕ್ಕ ಮಹಾದೇವಿ ತಾಯಿಯ ಒಂದು ಸ್ವಾಭಿಮಾನದ ಸಂಕೇತ. ಅಂದು ಮಹಿಳೆಗೆ ಎಷ್ಟು ಸ್ವಾಭಿಮಾನ ಇತ್ತು ಅನ್ನೋದಕ್ಕೆ ಅಕ್ಕನ ಒಂದು ವಚನ. ಆಮೇಲೆ ಎಷ್ಟು ನಿಲುವು ಗಟ್ಟಿಯಾಗಿತ್ತು ಅಂದ್ರೆ ಏನ್ ಮಾಡಿದ್ರು ಅವರು? ಸ್ತುತಿ ನಿಂದೆಗಳು ಬಂದರೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು ಅನ್ನುವಂತ ಒಂದು ವಚನವನ್ನ ಹೇಳ್ತಾರೆ. ಹೇಗಿರ್ಬೇಕು ಹೆಣ್ಮಕ್ಳು ಅಂದ್ರೆ ಆತ್ಮ ಬಲದಿಂದ ತನ್ನ ಹೆಜ್ಜೆಯನ್ನು ಇಟ್ಟು ಅವರು ಉಡತಡಿಯಿಂದ ಕಲ್ಯಾಣಕ್ಕೆ ಬಂದು ಕಲ್ಯಾಣದಿಂದ ಮುಂದೆ ಅವರು ಏನ್ ಮಾಡ್ತಾ ಇದ್ದಾರೆ, ಕದಳಿಗೆ ಹೋಗ್ತಾರೆ. ಇವತ್ತು ನಾವು ಶ್ರೀಶೈಲ ಘಟವನ್ನು ನೆನೆಸ್ಕೊಂಡಾಗ ಅನ್ಸುತ್ತೆ, ಅಕ್ಕ ಮಹಾದೇವಿ ಹೇಗೆ ಆತ್ಮ ಬಲದಿಂದ ಈ ನಾಡೆಲ್ಲ ಸುತ್ತಾಡಿರಬೇಕು. ಇದು ಅವತ್ತಿನ ಒಂದು ಉದಾಹರಣೆ ನಮಗೆ. ಮತ್ತೆ ಮುಕ್ತಾಯಕ್ಕ ಹನ್ನೆರಡನೇ ಶತಮಾನದ ವಚನ ಸಾಹಿತ್ಯದ ಧ್ರುವತಾರೆ. ಹೇಗೆ ಅಕ್ಕ ಮಹಾದೇವಿ ಭಕ್ತಿ ಮಾರ್ಗವನ್ನು ತೋರಿಸಿದವರು. ಇಲ್ಲಿ ಮುಕ್ತಾಯಕ್ಕ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಲೌಕಿಕ ಜ್ಞಾನ ಮಾರ್ಗವನ್ನ ವೈಚಾರಿಕತೆಯ ಹಿನ್ನೆಲೆಯಲ್ಲಿ ಯಾವುದು ಸರಿ ಯಾವುದು ತಪ್ಪು ಎಂದು ಅಂದೇ ಎತ್ತಿ ತೋರಿಸಿದಂತವರು. ಆರು ಇಲ್ಲದವರೆಂದು ಆರಿಗೊಡಲು ಬೇಡ, ಆರಿಗೊಂಡರೆ ಆನು ಅಂಜುವವರಲ್ಲ, ಒಲವಿನ ಒತ್ತೆ ಕಲ್ಲನ್ನು ಬೆವರಿಸಬಲ್ಲೆ, ಕಾಣಿರೋ ಅಪ್ಪಿದವರ ನಪ್ಪಿದರೆ ತರಗಲೆಯಂತೆ ರಸವನ್ನು ಅರಸಿದಂತೆ ಅಜರಣ್ಣ ತಂದೆ. ಈ ವಚನದಲ್ಲಿ ಅವ್ರು ಹೇಳ್ತಾ ಇದ್ದಾರೆ, ಆರು ಇಲ್ಲದವರೆಂದು ಆರಿಬಿಡಲು ಬೇಡ. ಇದು ನಮ್ಮಲ್ಲಿರುವಂತಹ ಆತ್ಮ ಸಾಮರ್ಥ್ಯ ಬೆಳೆಸ್ಕೊಳ್ಳೋಕೆ ಒಂದು ಉದಾಹರಣೆ. ಬಂಧುಗಳೇ, ಇವತ್ತು ಹನ್ನೆರಡನೇ ಶತಮಾನದ ವಚನ ಸಾಹಿತ್ಯದಲ್ಲಿ ನಾವು ಸಾಹಿತ್ಯ ಕೃಷಿ ಮಾಡಿದಂಥ ವಚನಗಾರ್ತಿಯರನ್ನ ಸ್ಮರಿಸುತ್ತಾ, ಮುಕ್ತಾಯಕನ ವಚನಗಳನ್ನ, ಮುಕ್ತಾಯಕ ಅಕ್ಕ ಮಹಾದೇವಿ ವಚನವನ್ನು ನೆನೆಸುತ್ತಾ, ನಾವು ಅಲ್ಲಿ ಹೆಣ್ಣಿಗೆ ಆತ್ಮೋನ್ನತಿಯ ದಾರಿ ಇತ್ತು, ಆತ್ಮಕ್ಕೆ ಲಿಂಗಭೇದವಿಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲಸಿದ ಮಲ್ಲಿ.
ಸರ್ಕಾರಿ ಮಹಿಳಾ ನೌಕರಿಯವರಿಗೆ ಈಗ ಸನ್ಮಾನವಾಗ್ತಾ ಇದೆ. ಆ ಸನ್ಮಾನವನ್ನು ಪಟ್ಟಿಯನ್ನು ಶ್ರೀ ಮನೋಹರ್ ಕಾಶಿ ಸರ್ ಅವರು ಬಂದು ಓದಬೇಕೆಂದು.
ಜೋರಾಗಿ ಚಪ್ಪಾಳೆ ಹಾಕಬೇಕು.
ಮಹಿಳೆಯಿಲ್ಲದ ಜೀವನವಿಲ್ಲ. ಮಹಿಳೆಯಿಲ್ಲವೆಂದರೆ ಬಾಳು ಬಂಗಾರ, ಮಹಿಳೆ ಇಲ್ಲದೆ ಬದುಕು ನಿಸ್ವಾರ. ಮಹಿಳೆಯರನ್ನು ಗೌರವಿಸಿ, ಹೆಣ್ಣು ಮಕ್ಕಳನ್ನು ರಕ್ಷಿಸಿ. ಎಲ್ಲರಿಗೂ ಮೊದಲನೇದಾಗಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭ ಹಾರೈಸುತ್ತೇನೆ. ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಬೀದರ್ ವತಿಯಿಂದ ಇಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ. ಅದೇ ರೀತಿ ಇಂದು ದಿನ ದರ್ಶಿಕ ಬಿಡುಗಡೆ ಹಾಗೂ ಪಾಕೆಟ್ ಡೈರಿ ಬಿಡುಗಡೆ ಬಿಡುಗಡೆ ಕಾರ್ಯಕ್ರಮವು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಉಪಸ್ಥಿತಿರುವ ಹಾಗೂ ಈಗ ತಾನೇ ಹೋಗಿರುವ ನಮ್ಮ ಸಿಇಒ ಸಾಹೇಬರಿಗೂ ವಂದಿಸುತ್ತಾ ಹಾಗೂ ಈ ವೇದಿಕೆ ಮೇಲೆ ಆಸೀನರಾಗಿರುವಂತಹ ರಾಷ್ಟ್ರೀಯ ಮಹಿಳಾ ದಿನಾಚರಣೆ ಯಾಕೆ ಆಚರಿಸ್ತೀವಿ? ನಮ್ಮ ನಾವು ಕ್ವಶನ್ ಕೇಳ್ಕೊಂಡಾಗ ಇದಕ್ಕ ಜೆಂಡರ್ ಡಿಸ್ಕ್ರಿಮಿನೇಷನ್ ಇಂಥದೊಂದು ಹೋಗಲಾಡಿಸ್ಬೇಕು. ಅಂದ್ರೆ ಭೇದ ಭಾವ, ಪುರುಷರಂತ ಮತ್ತು ಮಹಿಳೆಯರಂತ ಏನ್ ಭೇದ ಭಾವ ಮಾಡ್ತೀವಿ, ಅದನ್ನು ಹೋಗಲಾಡಿಸ್ಬೇಕು. ಈಗ ಹಿಂದೆ ಬಹಳ ಐತ್ರಿ, ಆದರೂ ಹಿಂದಿನ ಹಿಡಿದು ನೋಡಿದ್ರು ಸಂಖ್ಯೆ ಬಲದ ಈಗ ನಾವು ಒಂದು ಏಯ್ಟಿ ಪರ್ಸೆಂಟ್ ಅನ್ನ ತಲುಪಿದೀವಿ. ಅಂದ್ರೆ ಈಗ ಏನ್ ಜಾಸ್ತಿ ಡಿಸ್ಕ್ರಿಮಿನೇಷನ್ ಇಲ್ಲ. ಆದ್ರೆ ಹಿಂದಕ್ಕೆ ಹೋದ್ರೆ ಬಹಳಷ್ಟು ಡಿಸ್ಕ್ರಿಮಿನೇಷನ್ ಇತ್ತು. ಅಂತ ಟೈಮಿನಲ್ಲೂ ನಮಗೆ ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸ್ಫೂರ್ತಿಯಾಗಿ ಅವರು ಮನೆಯವರು ರಮಾಬಾಯಿ ಅಂಬೇಡ್ಕರ್ ಅವ್ರು ಇರ್ತಿಲ್ಲ ಅಂದ್ರೆ ಬಾಬಾ ಸಾಹೇಬ್ರಿಗೆ ಅಷ್ಟೊಂದು ಸ್ಫೂರ್ತಿ ಸಿಗ್ತಿಲ್ಲ. ಅಂತ ಟೈಮಲ್ಲೂ ಅಂಥವ್ರು ಇದ್ರು.
ಒಂದು ಎಕ್ಸಾಂಪಲ್ ಹೇಳ್ತೀನಿ. ನಾವು ಅವರು ಎಲ್ಲೋ ಒಂದು ಕಾರ್ಯಕ್ರಮ ಹೋಗ್ತಾ ಇದ್ರು ಅಂತ ರಮಾಬಾಯಿ ಅಂಬೇಡ್ಕರ್ ಅವ್ರದ್ದು ಅವರು ಟ್ರೈನ್ದಾಗ ಹೋಗಿ ಒಂದು ಆ, ಹಿಂಗೆ ದಾರಿ ಹೋಗ್ತಾ ಇದ್ದಾಗ ಆ, ಬಾ- ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ನೋಡಿದ್ರು ಅಂತ ಒಂದೇನೋ ಸೀರೆ ಸೆರಗ ಹರಿದಿತ್ತು. ಅದಕ್ಕೆ ಅವ್ರು ಏನ್ ಮಾಡಿದ್ರು ಅಂತಂದ್ರೆ, ನಡಿಯಮ್ಮ, ಯಾಕೋ ಸೆರಗ ಕಾರ್ಯಕ್ರಮ ಹೋಗೋದ, ನಿನಗೊಂದು ಒಳ್ಳೆ ಸೀರೆ ಇಸ್ಕೊಡ್ತೀನಿ ಅಂತಂದು ಕರ್ಕೊಂಡು ಒಂದು ದುಕಾನಕ್ಕೆ ಹೋಗೋದು ಅಂತಂದು ಹೋಗ್ಬಿಟ್ರು. ಅಲ್ಲಿ ಹೋದಾಗ ಏನಾಯ್ತು, ಪಕ್ಕದ ಆ ದುಕಾನ್ ಪಕ್ಕದಾಗ ಒಂದು ಬುಕ್ಸ್ ದುಕಾನ್ ಇತ್ತು. ಅವ್ರೇನು ಬುಕ್ಸ್ ದುಕಾನ್ ನೋಡಿದ ಹುಚ್ಚತನ, ಬುಕ್ಸ್ ನೋಡಿದ್ರು ಬುಕ್ಕಿನ ದುಕಾನ್ ಹೋಗ್ಬಿಟ್ರು. ಬುಕ್ಕಿನ ದುಕಾನ್ ಇದ್ದ ಜೇಬ್ ಖಾಲಿ ಮಾಡ್ಕೊಂಡು ಎಲ್ಲ ಬುಕ್ ಖರೀದಿ ಮಾಡ್ಕೊಂಡ್ರು. ಸೀರೆ ತಗೊಳಕ್ ಮರ್ತೇ ಹೋಯ್ತು. ಆಮೇಲೆ ಹೊರಗೆ ಬಂದಂತ, ಯಾಕೆ ನೀನು ಬಂದಿದಿ ಅಂತ ಕೇಳಿದ್ರು. ಆಗ ರಮಾಬಾಯಿ ಅಂಬೇಡ್ಕರ್ ಹೇಳಿದ್ರಂತ, ನನಗೆ ಸೀರೆ ದೊಡ್ಡದಲ್ಲ, ಇದು ದೊಡ್ಡದಲ್ಲ, ನೀವು ಏನ್ ಇದು ಪರ್ಚೇಸ್ ಮಾಡಿರಲ್ಲ, ಇದು ಎಲ್ಲಕ್ಕಿಂತ ದೊಡ್ಡದಲ್ಲ. ಮುಂದೆ ಇದು ನಮ್ಮ ಮಹಿಳೆಯರಿಗೆ ಮುಂದೆ ಬರಬಾರ್ದು ಈ ಸ್ಥಿತಿ. ಅದಕ್ಕೆ ಇಂಥದ್ದೊಂದು ಇದು ನೀವು ಇದು ಮಾಡ್ಕೊಡ್ರಿ, ಇಂಥದ್ದೊಂದು ಕಾನ್ಸ್ಟಿಟ್ಯೂಷನ್ ಬರ್ಕೊಡ್ರಿ ಇಂಡಿಯಾಗ ಅಂತ ಹೇಳಿ, ಇಂಥದ್ದೊಂದು ಸಂವಿಧಾನ ಇವತ್ತು ರಚನೆ ಆಗ್ಬೇಕಂದ್ರೆ ಆ ರಮಾಬಾಯಿ ಅಂಬೇಡ್ಕರ್ ಅವರು ಬಹಳಷ್ಟು ಪಾತ್ರ ಇದೆ ಅಂತ ಈ ವಿಶ್ವ ವಿಶ್ವ ಮಹಿಳಾ ದಿನಾಚರಣೆಯಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಇನ್ನೊಂದು ಪ್ರಾಕ್ಟಿಕಲ್ ಆಗಿ ಇವತ್ತಿನ ಸ್ಥಿತಿ ಏನದ, ನಮ್ಗೆ ಇಲ್ಲಕ್ಕ ಎರಡು ಮಕ್ಕಳು, ಫೈನಾನ್ಷಿಯಲ್ ಕಂಡೀಷನ್ ಅಟ್ಟಿಗೆ ಅಟ್ಟಿಕಟ್ಟೆ ನಾರ್ಮಲ್ ಅದ ಅಂತಂದ್ರ ನಾವೇನ್ ಮಾಡ್ತೀವಿ? ಒಂದ್ ಒಂದ್ ಹುಡುಗ ಹುಡುಗಿ, ಎಕ್ಸಾಂಪಲ್ ಈಗ ಒಂದು ನನ್ನ ಮಾಮನ ಮಗನೇ, ನನ್ನ ಮಾಮನ್ಗೆ ಹೇಳ್ತೀನಿ. ನನ್ನ ಮಗ ನನ್ನ ಮಾಮಗೆ ಏನೈತ್ರಿ, ಮದುವೆ ಆಯ್ತು, ಒಬ್ಬ ಹುಡುಗಿ ಹುಟ್ಟುಳು, ಒಬ್ಬ ಹುಡುಗ ಹುಟ್ಟ, ಒಂದೊಂದೊಂದು ವರ್ಷದ ಗ್ಯಾಪ್. ಹುಡುಗಿಗೆ ಏನ್ ಮಾಡೋದು? ಒಯ್ದು ಸರ್ಕಾರಿ ಶಾಲೆಗೆ ಹಾಕ್ಬಿಟ್ಟ. ಹುಡುಗಿಗೆ ಏನ್ ಮಾಡದ? ಒಯ್ದು ಚಲೋ ಟೈ ಬೂಟ್ ಸೂಟ್ ಇದ್ದ ಶಾಲೆಗೆ ಹಾಕ್ಬಿಟ್ಟ. ಅವ ಏನ್ ಮಾಡ್ದ ಅಂತಂದ್ರೆ, ಹಿಂಗೆ ಹುಡುಗಿ ಭಾಳ ಇಂಟೆಲಿಜೆಂಟ್. ಮುಂಜಾನೆ ಸಾವಿರ ಐದು ತಾಯಿಯವ್ರು ಐದು ಗಂಟೆಗೆ ಹೇಳ್ಬೇಕು ಪಾಪ ಆ ಹುಡುಗನ ಚಕ್ಕರ. ಅವ ಹೋಗ್ಬೇಕು ಎಂಟು, ಈ ಹುಡುಗಿ ಹತ್ತಕ್ಕೆ ಆರಾಮ್ ಸರಿ ತನ್ನ ಮೈ ತೊಳ್ಕೊಂಡು ತನ್ನ ಸಿಸ್ಟಮೆಟಿಕ್ ಹೋಯ್ತು. ಆದ್ರೆ ಹುಡುಗರು ಐದು ಗಂಟೆಗೆ ಹೇಳ್ಬೇಕು, ನಾಷ್ಟ ಮಾಡ್ಬೇಕು, ಟೈ ಬೂಟ್ ಶೂಸ್ ಹಾಕ್ಬೇಕು, ಮೈ ಸಾಬೂನ ತೋರ್ಸೋದೇನಂತೆ, ಅದು ಯಾವ್ದಾದ್ರು ಲೈಫ್ ಲಕ್ಸ್ ಒಂಥರ ದಿನ ಚೇಂಜ್ ಮಾಡೋದು. ಫಸ್ಟ್ ಕ್ಲಾಸ್ ಒಳಗೆ ಸಾಲಿ ಕಳ್ಸೋದು, ಹೋಗೋ ಶಿಸ್ತು ಟಿಫಿನ್ ಬಾಕ್ಸ್ ಕಟ್ಕೊಡೋದು, ಇಲ್ಲೊಂದು ಎರಡು ಪೂರಿ ತಿನ್ಸೋದು, ಮತ್ತೆ ಅಲ್ಲೊಂದು ಎರಡು ಪೂರಿ ಹಾಕೊಂಡು ಕಳ್ಸೋದು ಅಂತೇಳಿ. ಬರೋದು ಬಸ್ ಬರ್ತಿದ್ದು ಕರ್ಕೊಂಡು ಹೋಯ್ತು. ಬಂತಪ್ಪ ಹತ್ತನೇ ಟೆಂತ್ ಬಂತು ಅಂತ ಹೇಳಿ. ಟೆಂತ್ ಬಂತು, ಹುಡುಗಿ ಟೆಂತ್ ಬಂತು. ಹುಡುಗಿ ಎಷ್ಟು ಪರ್ಸೆಂಟ್ ತೆಗಿಬೇಕು? ಸರ್ಕಾರಿ ಶಾಲೆ ಓದಿ ತಂದ ಶಾಲೆಗೆ ಹೋಗಿ ಡ್ರೆಸ್ ಯಾವ್ದು ಕೋಡ್ ಇಲ್ಲ, ಸಿವಿಲ್ ಡ್ರೆಸ್ ಹಾಕೊಂಡು ಹೋಗಿ ಸಾಲಿಗೆ ಹೋದ್ರು. ಅವಳದು ನೈಂಟಿ ಫೈವ್ ಪರ್ಸೆಂಟ್ ಬಂತು. ಹುಡುಗಂದೇನಾಯ್ತು? ಅವ ಸಿಕ್ಸ್ಟಿ ಪರ್ಸೆಂಟ್ ತಗೊಂಡು. ಮುಂದೆ ಹೋಗಿ ಏನಾಯ್ತು ಅಂದ್ರೆ, ಮತ್ತೆ ಪಿ ಯು ಸಿಗೆ ಅಡ್ಮಿಷನ್ ಮಾಡಿದ್ರು. ಹಾಗಾಗಿ ಮಾಡಿ ಈಗ ಬಿ ಎ ಗಿ ಎ ಮಾಡಿದ್ರು. ಅವ ಸೈನ್ಸ್ ಮಾಡಿದ್ರು. ಸೈನ್ಸ್ ಮಾಡಿದ್ರು, ಬಿ ಎ ಗಿ ಮತ್ತೆ ninety five ninety six percent ತೆಗೆದ್ರು. ಅವ ಬಿ ಇಂಜಿನಿಯರ್ ಮಾಡಿ ಡುಬ್ಕಿ ಹೊಡೆದ. ಇದು ಪಿ ಯು ಸಿದಾಗ ಡುಬ್ಕಿ ಹೊಡೆದು. ಅದಕ್ಕೆ ಮತ್ತೆ ಇನ್ನೊಂದ್ಸರಿ ಮಾಡಿ ಡಿಪ್ಲೊಮಾ ಮಾಡ್ತೇವೆ. ನಾವೇ ಅಡ್ವೈಸ್ ಮಾಡ್ತೇವಪ್ಪ, ಹೋಗಪ್ಪ, ಯಾಕೋ ಡುಬ್ಕಿ ಹೊಡೆತಾನ, ಇಟ್ಟು ರೊಕ್ಕ ಹಾಕಿದ್ವಿ, ಖರಾಬ್ ಆದ ಬೇಡ, ಡಿಪ್ಲೊಮಾ ಮಾಡ್ಸ್ರಿ ಅಂತ. ಹಂಗ ಹೆಂಗ ಮಾಡಿ ದಳದಳಿ ಮಾಡಿ, ಅದು ಇದು ಮಾಡಿ ಇಂಜಿನಿಯರ್ ಕಂಪ್ಲೀಟ್ ಮಾಡ್ಕೊಂಡ. ಇಂಜಿನಿಯರ್ ಕಂಪ್ಲೀಟ್ ಮಾಡ್ಕೊಂಡು ಇಲ್ಲೇ ಆ ಹುಡುಗಿ ಏನ್ ಮಾಡಿದ್ರು? P U C pass, B A ಆದ್ರು. ಬಿ ಎ ಆಗಿ ಇವತ್ತೊಂದು ಒಳ್ಳೆ ಸರ್ಕಾರಿ ನೌಕರಿ ಹುದ್ದೆದಾಗ ಹಾಕಿ ಆಕೆ. ಅದಕ್ಕೆ ನಾವ್ ಯಾಕ ಬಿ ಭೇದ ಭಾವ ಅಂದ್ರೆ, ಹೆಣ್ಮಕ್ಳಿಗೆ ಈ ಭಾರತ ದೇಶದ ಬಹಳ ಶಕ್ತಿ ಮತ್ತು ತಾಕತ್ ಕೊಟ್ಟರು ದೇವ್ರು. ಅಂತ ಒಂದು ಪರಿಸ್ಥಿತಿದಾಗ ಆ ಹೆಣ್ಮಗಳು ಇವತ್ತು ಒಂದು ಗೌರ್ಮೆಂಟ್ ಸರ್ಕಾರಿ ನೌಕರದಾಗ ಹಾಳ ಅಂತಂದ್ರೆ ಅದು ಬಹಳ ಗ್ರೇಟ್ ಅಂತ ಈ ಮಹಿಳಾ ವಿಶ್ವ ಮಹಿಳಾ ದಿನಾಚರಣೆ ಅಂತ ಹೇಳ್ತೀನಿ. ಮತ್ತೆ ಇನ್ನೊಂದು ತಾಳ್ಮೆ ಶಕ್ತಿ ಅಂತಂದ್ರೆ ಒಂದು ಡಿಸಿಷನ್ ಮೇಕಿಂಗ್. ನಮ್ಮ ಕಮ್ಜೋರ್ ಏನದ ಅಂತಂದ್ರೆ ಹೆಣ್ಮಕ್ಳು ಡಿಸಿಷನ್ ಮೇಕಿಂಗ್. ಈಗೆಲ್ಲ ವೇದಿಕೆ ಮೇಲೆ ಕೂತವ್ರು ಡಿಸಿಷನ್ ಫಾಸ್ಟ್ ಅದ. ಸುರೇಖಾ ಮೇಡಮ್ ಅವರಾಗ್ಲಿ, ವೈಶಾಲಿ ಮೇಡಮ್ ಅವರಾಗ್ಲಿ, ಇವರೆಲ್ಲ ಡಿಸಿಷನ್ ಮೇಕಿಂಗ್ ಬಹಳ ಫಾಸ್ಟ್ ಮಾಡ್ತಾರೆ. ನಾವು ಇನ್ನ ಇಲ್ಲಿ ನಮ್ಮಲ್ಲಿ ನಮ್ಮ ಅಕ್ಕಪಕ್ಕ ನಮ್ಮ ಆಫೀಸ್ನಾಗ ನೋಡಿದ್ರ ಇನ್ನ ಮಹಿಳೆಯರು ಸ್ವಲ್ಪ ಡಿಸಿಷನ್ ಮಾಡಂಗಿಲ್ಲ. ಹೆಂಗಂತಂದ್ರ ನಾವು ಹುಡುಗರು ಏನ್ ಮಾಡ್ತೀವಿ, ಆಫೀಸ್ ವರ್ಕರ್ಸ್ ಒಂದ್ ಚಾಯ್ ಕುಡಿಯಕ್ ಒಂದ್ಸಲ ಒಬ್ರು ಹೊಡಿತೇವೆ. ಹೆಣ್ಮಕ್ಳು ಹಂಗ ಮಾಡಲ್ರಿ. ಅವ್ರು ಚಾಯಿಗೆ ಹೋಗಲ್ಲ, ಇದಕ್ಕೆ ಹೋಗಲ್ಲ, ಅಲ್ಲೇ ಕೂಡ್ತಾರ. ಬಟ್ ಒಂದ್ ಸೀರೆ ತರ್ಲಕ್ ಮಾತ್ರ ಎಷ್ಟು ಮಂದಿ ಹೋದ್ರೆ ಪುನಃ ಆಫೀಸ್ ಆಫೀಸ್ ಹೋಗ್ತಾರೆ. ಅವತ್ತಿನ ದಿನ ಆಫೀಸ್ನಾಗ ಯಾರು ಇರಲ್ಲ. ಒಂದ್ ಸೀರೆ ತಗೊಳಕ್ ಐದಾರು ಮಂದಿ ಡಿಸಿಷನ್ ಮಾಡ್ಬೇಕೇನ್ರಿ? ಅದ್ರ ಕಡೆಯಿಂದ ನಾವು ನಮ್ಮ ಶಕ್ತಿ ಮೇಲೆ ನಾವು ವಿಚಾರ ಮಾಡಿ ಡಿಸಿಷನ್ ತಗೊಂಬಂತ ನಿರ್ಧಾರ ಮಾಡಿದ್ವಿ ಅಂತಂದ್ರ ಹಂಡ್ರೆಡ್ ಪರ್ಸೆಂಟ್ ನಾವು ಸಕ್ಸಸ್ ಆಯ್ತೀವಿ. ಈಗ ಆಲ್ರೆಡಿ ಆಲ್ರೆಡಿ ಏಯ್ಟಿ ಪರ್ಸೆಂಟ್ ಬಂದ್ವಿ ನಾವು. ಇನ್ನೊಂದು ಟ್ವೆಂಟಿ ಪರ್ಸೆಂಟ್ ಗ್ಯಾಪ್ ಅದ. ಟ್ವೆಂಟಿ ಪರ್ಸೆಂಟ್ ಈಗ ಆಲ್ರೆಡಿ ನನಗೆ ಅನ್ಸಲ್ಲ, ಇನ್ನೊಂದು ಇಪ್ಪತ್ತು ವರ್ಷಕ್ಕೆ ನಾವೆಲ್ಲ ಪುರುಷರಿಗೆ ಹಿಂದೆ, ನೀವೆಲ್ಲ ಪುರುಷರಿಗೆ ಹಿಂದೆ ಹಾಕ್ತೀರಿ. ಯಾಕಂದ್ರೆ ಈಗ ರಿಸಲ್ಟ್, ಟೆಂತ್ ರಿಸಲ್ಟ್ ನೋಡಿದ್ರ almost sixty percent seventy percent ಏನ್ ಬೇಕಾ ಮಹಿಳೆಯರು, ಹೆಣ್ಮಕ್ಳು. ಗಂಡಸರ ರೇಷಿಯೋ ಕಮ್ಮಿ ಹಾಕೋದು, ಹೆಣ್ಮಕ್ಳು ಜಾಸ್ತಿ ಆಗೋದು. ಅಂದ್ರೆ ಪೇಷನ್ಸು ಇದು ಬಹಳಷ್ಟು ಅವ್ರ ಹತ್ರ, ಹೆಣ್ಮಕ್ಳ ಹತ್ರ. ಇದೇ ರೀತಿ ಇದೇ ರೀತಿ ಹೆಣ್ಮಕ್ಳು ಹಿಂಗೆ ದೇವರು ಶಕ್ತಿ ಕೊಡಿ, ಇದು ಕೊಡಿ. ಮತ್ತ ಈಗ ಒಂದ್ ಸ್ವಲ್ಪ ನಮ್ಮ ಸಂಘಟನೆ ಬಗ್ಗೆ ಒಂದೆರಡು ಮಾತಾಡ್ತೀನಿ. ಜ್ಯೋತಿ ಸಂಜೀವನಿ ಸ್ಕೀಮ್ ಈಗಾಗಲೇ ಆಲ್ರೆಡಿ ಸಚಿವ ಸಂಪುಟದಾಗ ಅನುಮೋದನೆ ಪಡೆದ. ಇನ್ನೊಂದು ಕೆಲವೇ ದಿನಗಳು, ಒಂದು ಹತ್ತು ದಿನ ಹದಿನೈದು ದಿನದಾಗ ಬಿಡುಗಡೆ ಆಗಿ ಎಲ್ಲರೂ ಮನೆ ಮನೆ ತಲುಪದ. ನಾವು ಬಹಳ ನಿರಾಳ ಆಗೋದು. ಇಂಥದ್ದೊಂದು ನಮಗೇನು ನಮ್ಮ ರಾಜ್ಯ ಅಧ್ಯಕ್ಷರು ಸಿ ಎಸ್ ಸಿ ಎಸ್ ಷಡಕ್ಷರಿ ಸಾಹೇಬ್ ಅಕ್ಷರ, ಅವ್ರಿಗೆ ಒಂದು ಜೋರಾಗಿ ಚಪ್ಪಾಳೆ ಮೂಲಕ ಅವರಿಗೆ ಅಭಿನಂದನೆ ಸಲ್ಲಿಸೋಣ ಅಂತ ಹೇಳಿ, ಮತ್ತ ಮಹಿಳೆಯರಿಗೆ ವಿಶೇಷವಾಗಿ ಕೋಣೆ ಮಾಡಿಕೊಡ್ಬೇಕು, ವಿಶ್ರಾಂತಿ ಕೋಣೆ ಮಾಡಿಕೊಡ್ಬೇಕು ಅಂತಂದು ಷಡಕ್ಷರಿ, ನಮ್ಮ ರಾಜ್ಯಾಧ್ಯಕ್ಷರಾದ ಷಡಕ್ಷರಿ ಸಾಹೇಬರು ಈಗಾಗಲೇ ಸುತ್ತೋಲೆ ಹೊರಡಿಸಿದ ಸರ್ಕಾರದಾಗ. ಅದ್ರ ಸಂಬಂಧ ಇನ್ನೊಂದು ಜೋರಾಗಿ ಚಪ್ಪಾಳೆ ಹೊಡೆದು, ನನಗೆ ಈ ಕಾರ್ಯಕ್ರಮದಾಗ ಮಾತಾಡಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಹಾಗೂ ಈ ವೇದಿಕೆ ಮೇಲಿದ್ದಂಥ ಎಲ್ಲರಿಗೂ ವಂದಿಸುತ್ತಾ ಒಂದೆರಡು ಮಾ ಜೈ ಹಿಂದ್, ಜೈ ಕರ್ನಾಟಕ.